ಅತ್ತೆ, ಇದೇ ಒಳ್ಳೆ ಟೈಮು, ಮನೆಯವ್ರು ಯಾರು ಹೊರಗಿಲ್ಲ. ಕಾರ್ ನೋಡಿ, ಅದ್ರ ಪಾಡಿಗೆ ಅದು ಒಂದೇ ನಿಂತಿದೆ. ನೀವು ಪಟ ಪಟ ಅಂತ ಹೋಗಿ ಚಟ್ಪಟ ಅಂತ ಡೋರ್ ತೆಗ್ದು ರಾಕಿನೊಳಗಿಟ್ಟು ದಬ್ಬ ದಬ್ಬ ಅಂತ ಓಡ್ ಬಂದ್ಬಿಡಿ, ಹೋಗಿ.
ಮೀನಾ, ಈಗ ರಾವ್ಗಾಲ ಕಣೆ, ನಾನು ಆಮೇಲೆ ಹೋಗ್ಲಾ?
ಅಯ್ಯೋ, ಇದೇ ಕಾಲ ಚೆನ್ನಾಗಿರೋದು, ಹೋಗಿ ಅತ್ತೆ, ಹೋಗಿ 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 ಬೇಗ ಹೋಗಿ ಹೋಗಿ ಹೋಗಿ.
ಹೋಗ್ತೀನಿ ರೇ, ತಳ್ಬೇಡ.
ಸೌಂದರ್ಯ, ಕಾವ್ಯ, ನೀವು ಸಿದ್ದು ಟೀಮ್. ಬೈರಾ, ಯಶವಂತ್, ನೀವು ವಲ್ಲಭ್ ಟೀಮ್. ರಮೇಶ್, ನೀವು ಸಿದ್ದು ಟೀಮ್. ಅಮೂಲ್ಯ, ನೀವು ವಲ್ಲಭ್ ಟೀಮ್.
ಸರ್, ನನ್ನೊಂದು ರಿಕ್ವೆಸ್ಟ್, ನಾನ್ ಈ ಕಾಟ್ಪಪ್ಪ ಟೀಮಲ್ಲಿ ಆಡಲ್ಲ ಸರ್. ಇವನು ಕ್ಯಾಪ್ಟನ್ ಕಮಂಗಿ ಸರ್, ಕಮಂಗಿ. ಈ ಕಮಂಗಿ ಜೊತೆ ನಾನ್ ಆಡದ ಚಾನ್ಸೇ ಇಲ್ಲ.
ಸರ್, ನಂದು ಒಂದು ರಿಕ್ವೆಸ್ಟ್ ಸರ್. ಈ ಬನ್ನೂರ್ ಕುರಿ ನಮ್ ಟೀಮಲ್ಲಿ ಇರೋದು ಸರಿ ಇರಲ್ಲ ಅನ್ಸ್ತಿದೆ. ಬಾಲ್ ಮೇಲ್ ಬರ್ತಿದಂಗೆ ಸಾಕು, ಎಲ್ಲಾದ್ರೂ ಚಿಪ್ಸ್ ಪ್ಯಾಕೆಟ್ ಕಂಡ್ರೆ ತಿನ್ನೋದಕ್ಕೆ ಅಂತ ಓಡೋಗ್ಬಿಡ್ತಾಳೆ ಸರ್. ವಾಲಿಬಾಲೇ ಗೊತ್ತಿಲ್ಲ ಸರ್ ಇವಳಿಗೆ, ಸೀರಿಯಸ್ನೆಸ್ಸೇ ಇಲ್ಲ.
ಏಯ್, ಯಾರಿಗೂ ಸೀರಿಯಸ್ನೆಸ್ ಇಲ್ಲ ಅಂತಿದ್ಯಾ? ವಾಲಿಬಾಲ್ ಅಲ್ಲಿ ಸ್ಟೇಟ್ಗೆ ಫಸ್ಟ್ ಬರೋ ಪ್ಲೇಯರ್ ನಾನು, ಗೊತ್ತೇನೋ?
ಏ ಕೋತಿ, ವಾಲಿಬಾಲು ಥ್ರೋ ಬಾಲು ಫುಟ್ಬಾಲ್ ಇರೋ ಡಿಫ್ರೆನ್ಸೇ ಗೊತ್ತಿಲ್ಲ ನಿಮ್ಗೆ, ಇಷ್ಟೆಲ್ಲ ಮಾತಾಡ್ತೀಯಾ ನೀನು? ವಾಲಿಬಾಲ್ ಅಲ್ಲ ತಿನ್ನೋ ಕಾಂಪಿಟೇಷನ್ ಅವ್ರು ಇಟ್ರೆ ಸ್ಟೇಟ್ ಲೆವೆಲ್ ಅಲ್ಲ ಗಿನ್ನಿಸ್ ವರ್ಲ್ಡ್ ರೆಕಾರ್ಡೇ ಮಾಡ್ಬೋದು.
ಸರ್ ನೋಡಿ ಸರ್, ಇವನ್ನ ಒಂದ್ ಹೆಣ್ಣು ಹುಡುಗಿ ಅಂತ ನೋಡ್ದೆ ಹೆಂಗೆಲ್ಲ ಮಾತಾಡ್ತಿದ್ದಾನೆ, ಸ್ವಲ್ಪನೂ ಡೀಸೆನ್ಸಿನೇ ಇಲ್ಲ ಇವನಿಗೆ.
ಹುಡುಗಿನಾ? ಯಾರು ಯಾರು ನೀನಾ? ಇದನ್ನ ಬೇರೆ ಯಾರ ಹತ್ರನಾದ್ರೂ ಹೇಳ್ಬಿಟ್ಯಾ, ಪಕ ಪಕ ಅಂತ ನಕ್ಬಿಡ್ತಾರೆ. ನೋಡು, ನೀನ್ ಒಳ್ಳೇದಕ್ಕೊಂದ್ ಮಾತು ಹೇಳ್ತೀನಿ. ವಾಲಿಬಾಲ್ ಆಡಕ್ ಬಂದಿದ್ಯಾ, ನೆಮ್ಮದಿಯಿಂದ ಆಡ್ಬಿಟ್ಟು ಮನೆಗೆ ಹೋಗ್ತಾರು, ಇಲ್ಲ ಬಟ್ಟೆ ತಗೊಂಡು ಮುಖ ಮುಚ್ಕೊಂಡು ಆಡು.
ಏಯ್, ನಾನ್ ಯಾಕೋ ಮುಖ ಮುಚ್ಕೊಂಡ್ ಆಡ್ಬೇಕು?
ಯಾಕೆ ಅಂದ್ರೆ ಪ್ರಾಣಿ ದಯಾ ಸಂಘದವರು ಅಂಟಾರ್ಟಿಕಲ್ ಇರ್ಬೇಕಾಗಿರೋ ಬಿಳಿ ಕರಡಿ ಇಲ್ಲಿ ಕಾಲೇಜಿಗೆ ಬಂದು ವಾಲಿಬಾಲ್ ಆಡ್ತಿದ್ಯಲ್ಲ ಅಂತ ಮೂಟೆ ಕಟ್ಬಿಡ್ತಾರೆ.
ಸರ್, ಸುಮ್ಮನೆ ಗಲಾಟೆ ಯಾಕೆ? ನಿಮ್ಗೂ ಗೊತ್ತು ಅಮೂಲ್ಯಂಗೂ ವಲ್ಲಭಗೂ ಆಗ್ಬರಲ್ಲ ಅಂತ. ಸರ್, ಅಮೂಲ್ಯನ ಅಂಟಿ ಮಲಾಡ್ಸಿ ಸರ್, ಪ್ಲೀಸ್.
ಇಲ್ಲಿ ಪಿ ಟಿ ನೀನಾ ನಾನಾ? ನಿಮ್ಮ ಪರ್ಸನಲ್ ವಿಷಯನ ಬೇರೆ ಕಡೆ ಇಟ್ಕೊಳ್ಳಿ. ಇಲ್ಲಿ ಸುಮ್ಮನೆ ಆಡದೆ ಸರಿ. ಈಗ
ಸರ್, ಯಾಕೆ ಕಿತ್ತಾಟ? ಸೀನಿಯರ್ ಅಂತ ನಾನು ಇದ್ದೀನಿ ತಾನೆ, ಪ್ರಾಬ್ಲಮ್ ಸಾಲ್ವ್ ಮಾಡಿದ್ರಾಯ್ತು. ನೀವಿನ್ನು ನಾಲ್ಕು ವರ್ಷದಿಂದ ಪಿ ಟಿ ಮಾಸ್ಟ್ರು, ನಾನು ಹತ್ತು ವರ್ಷದಿಂದ ಇಂದನೂ ಇಲ್ಲಿ ಸ್ಟೂಡೆಂಟು. ಹತ್ತು ವರ್ಷದಿಂದ ಇದೇ ತರ ಪ್ರಾಬ್ಲಮ್ ಬಂದಿತ್ತು. ಚೀಟಿ ಎತ್ತದ್ರ ಮುಖಾಂತರ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡಿದ್ದು. ಈಗಲೂ ಅದೇ ತರ ಪ್ರಾಬ್ಲಮ್ನ ಸಾಲ್ವ್ ಮಾಡಿದ್ರೆ ಆಗೋಯ್ತು.
ಬೇಡವಾ? ಆಯ್ತು ಬಿಡಿ ಸರ್, ಅದಕ್ಕೆ ಉರ್ರ್ ಅಂತೀರಾ?
ಸರ್, ಹಾಗಿದ್ರೆ ನಂದು ಇನ್ನೊಂದು ರಿಕ್ವೆಸ್ಟ್ ಇದೆ ಸರ್.
ಏನದು?
ನಮ್ ಟೀಮ್ಗೆ ಸಿದ್ದುನ್ ಕ್ಯಾಪ್ಟನ್ ಮಾಡಿ, ಈ ಕಾರ್ಡ್ ಪಾಪನ ಆಪೋಸಿಟ್ ಟೀಮಿಗೆ ಹಾಕಿ, ಅವಾಗ ಧೈರ್ಯವಾಗಿ ಆಡ್ಬೋದು.
ಯಾಕಮ್ಮ ಅಮೂಲ್ಯ, ವಲ್ಲಭನ್ ಟೀಮಲ್ಲಿ ಆಡಕ್ಕೆ ಭಯ ಆಗುತ್ತಾ?
ಏ ಬ್ಯಾಟ್ರಿ, ನಿಂಗ್ ಗೊತ್ತಿಲ್ವಾ, ಅಮಾವಾಸ್ಯೆ ಹತ್ರ ಬರ್ತಿದೆ. ಕೆಲವರು ಅವ್ರ ಮೈನ್ ಅವರೇ ಪರ್ಚ್ಕೊಳ್ಳೋದು, ಊಟಕ್ಕೇನು ಸಿಕ್ಕಿಲ್ಲ ಅಂದ್ರೆ ಮಣ್ ತಿನ್ನೋದು, ಪಕ್ಕದಲ್ಲಿ ಯಾರು ನಿಂತಿದ್ರೆ ಅವ್ರಿಗೆ ಕಚ್ಚೋದು, ಹಂಗೆಲ್ಲ ಮಾಡ್ತಾರೆ, ಗೊತ್ತಿಲ್ವಾ?
ಅಯ್ಯ, ಆ ಲೆವೆಲ್ ಗತಿ ಕೊಟ್ಟವರು ಇಲ್ಲಿ ಯಾರಿದ್ದಾರೆ?
ಅಯ್ಯೋ ಗೊತ್ತಿಲ್ವಾ, ಇಲ್ಲೇ ನಿಂತಿದ್ದಾನಲ್ಲ ಈ ಕಟ್ಟಪ್ಪ, ಅವನ್ ಬಗ್ಗೆನೇ ನಾನು ಇಷ್ಟೊತ್ತು ಹೇಳಿದ್ದು.
ಯಾರಿಗೆ ಅಮಾವಾಸ್ಯೆ ಅಂತ ಇದ್ಯಾ? ನೋಡಕ್ ಒಳ್ಳೆ ವಾಲಿಬಾಲ್ ತರ ಇದ್ಯಾ? ಒಂದ್ ಸ್ಮ್ಯಾಶ್ ಕೊಟ್ಟ ಅಂದ್ರೆ ಕ್ಯಾಂಪಸ್ ಇಂದ ಎಗ್ರೋಗ್ತಾ ಇರ್ಬೇಕು.
ಏಯ್, ಏನೋ ನಿಂದು?
ಏಯ್ ಏನೇ ಏನೇ
ನೋಡಿ, ಇದು ನಿಮ್ಮಿಬ್ರಿಗೂ ಕೊಡ್ತಾ ಇರೋ ಲಾಸ್ಟ್ ವಾರ್ನಿಂಗ್. ಆಡೋಂಗಿದ್ರೆ ಆಡಿ, ಇಲ್ದೇ ಇದ್ರೆ ನಿಮ್ ಬಗ್ಗೆ ಮ್ಯಾನೇಜ್ಮೆಂಟ್ಗೆ ಕಂಪ್ಲೇಂಟ್ ಕೊಡ್ಬೇಕಾಗತ್ತೆ.
ಇವನ್ ಜೊತೆ ಆಡೋದ್ಕಿಂತ ನರ್ಕನೇ ವಾಸಿ.
ನಿನ್ನಂತ ಕೆಟ್ಟ ಮನ್ಸು, ಕೆಟ್ಟ ಹೃದಯ, ಕೆಟ್ಟ ಹುಡುಗಿರೆಲ್ಲ ಅಲ್ಲಿಗೆ ಹೋಗೋದು.
ನೋಡಂಬುಲ್ಯ, ನೀನು ಸ್ಪೋರ್ಟ್ಸ್ ಅಂತ ಬಂದಾಗ ಸ್ಪೋರ್ಟಿವ್ ಆಗಿರ್ಬೇಕು. ನಿನ್ಗೆ ವಲ್ಲಭನ್ ಜೊತೆ ನಿಂತ್ಕೊಳಕ್ ಇಷ್ಟ ಇಲ್ಲ ಅಂದ್ರೆ ನೀನ್ ನನ್ ಜೊತೆ ನಿಂತ್ಕೋ, ನಾನ್ ಹೆಂಗ್ ಎಗ್ರಿ ಎಗ್ರಿ ವಾಲಿಬಾಲ್ ಹೊಡಿತೀನಿ ಅಂತ ನೋಡ್ ಕಲ್ತ್ಕೋ.
ಓ, ನೀನ್ ಎಗ್ರಿ ಎಗ್ರಿ ಹೊಡಿತೀಯಾ? ತೆಗ್ ಬಿಟ್ಟ ಅಂದ್ರೆ ಪಾತಾಳಕ್ ಹೋಗ್ಬೇಕು, ಹೋಗ.
ಅತ್ತೆ, ಇದೇ ಒಳ್ಳೆ ಟೈಮು, ಮನೆಯವ್ರು ಯಾರು ಹೊರಗಿಲ್ಲ. ಕಾರ್ ನೋಡಿ, ಅದ್ರ ಪಾಡಿಗೆ ಅದು ಒಂದೇ ನಿಂತಿದೆ. ನೀವು ಪಟ ಪಟ ಅಂತ ಹೋಗಿ ಚಟ್ಪಟ ಅಂತ ಡೋರ್ ತೆಗ್ದು ರಾಕಿನೊಳಗಿಟ್ಟು ದಬ್ಬ ದಬ್ಬ ಅಂತ ಓಡ್ ಬಂದ್ಬಿಡಿ, ಹೋಗಿ.
ಮೀನಾ, ಈಗ ರಾಹುಕಾಲ ಕಣೆ, ನಾನು ಆಮೇಲೆ ಹೋಗ್ಲಾ?
ಅಯ್ಯೋ, ಇದೇ ಕಾಲ ಚೆನ್ನಾಗಿರೋದು, ಹೋಗಿ ಅತ್ತೆ, ಹೋಗಿ ಹೋಗಿ ಹೋಗಿ, ಬೇಗ ಹೋಗಿ ಹೋಗಿ ಹೋಗಿ,
ಹೋಗ್ತೀನಿ ರೇ, ತಳ್ಬೇಡ.
ಸುಮ್ಮನೆ ಹೋಗಿ ಅತ್ತೆ.
ಆಯ್ತು ಆಯ್ತು. ಅಯ್ಯೋ ದೇವ್ರೆ, ಮೀನಾ, ಏನು ಮಾಡೋದು?
ಅತ್ತೆ ಬೇಗ ಬನ್ನಿ, ಬೇಗ ಬನ್ನಿ ಅತ್ತೆ.
ಓಡ್ ಬನ್ನಿ, ಓಡ್ ಬನ್ನಿ. ಅಯ್ಯೋ ಬೇಗ ಬನ್ನಿ, ಓಡ್ ಬನ್ನಿ.
ಏಯ್ ಏಯ್ ನಿಂತ್ಕೋ. ಓ ನೀನಾ? ಇಲ್ಲೇನ್ ಮಾಡ್ತಾ ಇದ್ಯಾ? ಕಳ್ತನ ಮಾಡಕ್ ಬಂದಿದ್ಯಾ? ಸಿಗಾಕೊಂತೀನಿ ಅಂತ ಓಡೋಗ್ತಾ ಇದ್ಯಾ? ಇರು ಮಾಡ್ತೀನಿ ನಿನ್ಗೆ. ಬಾವಾ ರೀ ಬನ್ನಿ ಇಲ್ಲಿ ಬೇಗ, ನಿನ್ಗೆ ಇವತ್ತು ಸರಿಯಾಗಿ ಮಾಡಿಸ್ತೀನಿ ಇರು. ಬನ್ನಿ ಬಾವಾ ಬೇಗ ಬನ್ರಿ ಬೇಗ.
ಏನಾಯ್ತು? ಏನು ಏನಾಯ್ತು? ಯಾಕೆ ಕಿರಿಸ್ತಾ ಇದೀಯಾ?
ಅಯ್ಯೋ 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 ಬಾಬಾ, ಇವಳು ನನ್ ಕಾರ್ ಡೋರ್ ಓಪನ್ ಮಾಡಿ ಅದೇನೋ ಕದಿಯಕ್ ನೋಡ್ತಿದ್ಲು. ಇಂಥವ್ರು ಇರ್ತಾರೆ ಅಂತಾನೆ ಇಂಥ ಕಾಸ್ಟ್ಲಿ ಕಾರ್ಗಳಿಗೆ ಸೆಕ್ಯೂರಿಟಿ ಅಲರ್ಟ್ ಇಟ್ಟಿರ್ತಾರೆ.
ಇಂದ್ರ, ಏನು ಅಂತ ಮಾತಾಡ್ತಿದೀಯಾ?
ನಾನೇನ್ ತಪ್ಪು ಹೇಳ್ದೆ ಅತ್ತೆ? ಇಂಥ ಗೂಡಂಗಡಿ ಇಟ್ಕೊಂಡ್ ಬದುಕ್ತಾ ಇರೋರ್ಗೆಲ್ಲ ಕಳ್ತನ ಮಾಡೋ ಅನಿವಾರ್ಯತೆ ಬರ್ದೇ ಇರುತ್ತಾ? ಇವ್ರಿಗೆಲ್ಲ ಇಂಥ ಕಾರ್ ಬಗ್ಗೆ ಎಲ್ ಗೊತ್ತಾಗ್ಬೇಕು? ಅದೇನೋ ಕದಿಯಕ್ ಬಂದ್ಲು, ನಮ್ ಪುಣ್ಯ ಸಿಗಾಕೊಂಡ್ಲು.
ಹಾಗೆಲ್ಲ ಹೇಳ್ಬೇಡಿ, ನಾನ್ ನಿಜವಾಗ್ಲೂ ಕದಿಯೋದಕ್ ಬಂದಿಲ್ಲ.
ಮತ್ಯಾಕ್ ಬಂದೆ? ಹಾ ಹೇಳು, ಯಾಕ್ ಬಂದೆ?
ಗತಿ ಇಲ್ದವನ ಮದ್ವೆ ಆದಾಗ್ಲೇ ಕದ್ದು ತಿನ್ನೋ ಪರಿಸ್ಥಿತಿ ಬರುತ್ತೆ ಅಂತ ಹೇಳಿದ್ವಿ, ಅದು ಈಗ ಗೊತ್ತಾಗ್ತಾ ಇದೆ.
ಅದೀಗಂದೇನ್ ಪ್ರಯೋಜನ ಚಂದ್ರು? ಕಾಲ ಮಿಂಚೋಗಿದೆ. ಅವನ್ ಜೊತೆ ಓಡೋ ಮುಂಚೆ ಗೊತ್ತಾಗಬೇಕಿತ್ತು.
ಸಾಕು ನಿಲ್ಸಿ.
ನಂದ, ಓದ್ದವನ್ಗೆ ಒಂದೇ ಕೆಲಸ, ಓದ್ದೇ ಇರೋನ್ಗೆ ಮಾಡಿದ್ದೇ ಕೆಲಸ. ಇಷ್ಟೆಲ್ಲ ಯೋಚನೆ ಮಾಡೋ ವಿಷಯನೇ ಅಲ್ಲ.
ಖಂಡಿತ ಯೋಚನೆ ಮಾಡ್ತಕ್ಕಂಥ ವಿಷಯ ಹನುಮಂತಣ್ಣ. ಈರಣ್ಣ ಹೇಳಿರೋ ಮಾತು ಭಾವನ್ ಮನ್ಸಿಗೆ ಘಾಸಿ ಮಾಡಿರ್ಬೋದು, ಆದ್ರೆ ಅವ್ರು ಹೇಳಿರೋದು ನಿಜ ಅಲ್ವಾ? ಅವರು ಇವತ್ತು ಭಾವನ್ ಬೀಗ ಆಗಿ ಮಾತಾಡಿಲ್ಲ, ಒಂದು ಹುಡುಗಿ ತಂದೆಯಾಗಿ ಮಾತಾಡಿದ್ದಾರೆ. ನಾವು ಯಾವ್ದಾದ್ರೂ ಒಂದು ವಸ್ತುನ ಇಷ್ಟಪಟ್ರೆ ಅದನ್ನು ವರ್ಷಾನ್ಗಟ್ಲೆ ಜೋಪಾನ ಮಾಡ್ತೀವಿ. ಅಂಥದ್ರಲ್ಲಿ ಜೋಪಾನವಾಗಿ ಕಾಯ್ಕೊಂಬಂದಿರೋ ಮಗಳನ್ನ ಇಷ್ಟಪಟ್ಟಿರೋ ಕೆಲಸದಲ್ಲಿರೋ ಹುಡುಗನಿಗೆ ಕೊಡ್ಬೇಕು ಅನ್ನೋದ್ರಲ್ಲಿ ತಪ್ಪೇನಿದೆ ಭಾವ?
ನಾವು ಯಾವಾಗಲೂ ಬೇರೆಯವ್ರ ತಪ್ಪಿಗೆ ನ್ಯಾಯಾಧೀಶರಾಗಿರ್ತೀವಿ, ಅದೇ ನಮ್ಮ ತಪ್ಪಿಗೆ ವಕೀಲರಾಗಿರ್ತೀವಿ. ಈಗ ಈರಣ್ಣವ್ರು ಮಾತಾಡಿರೋದು ನಿಮ್ಗೆ ತಪ್ಪು ಅನಿಸ್ತಿರ್ಬೋದು, ಆದ್ರೆ ಒಂದ್ಸಲ ನೀವು ಈರಣ್ಣವ್ರ ಜಾಗದಲ್ಲಿ ನಿಂತು ಯೋಚನೆ ಮಾಡಿ ಬಾವ. ನಿಮಗೂ ಒಬ್ಬ ಮಗಳಿದ್ದಾಳೆ, ನಾಳೆ ದಿನ ರಕ್ಷಾನ ಮದುವೆ ಮಾಡ್ಬೇಕಾದ್ರೆ ಹುಡುಗ ಚೆನ್ನಾಗಿ ಓದ್ಕೊಂಡಿದ್ದಾನ, ಒಳ್ಳೆ ಕೆಲಸದಲ್ಲಿದ್ದಾನ, ಒಳ್ಳೆ ಸಂಪಾದನೆ ಇದೆಯಾ ಅಂತ ನೋಡ್ತೀರಾ ಇಲ್ವಾ? ಎಷ್ಟೋ ಜನ ಹೇಳ್ಬೋದು ಬಾವ, ಸಂಪಾದನೆಗಿಂತ ಗುಣ ಮುಖ್ಯ ಅಂತ. ಒಪ್ಕೊಳ್ಳೋಣ, ಸಂತೋಷ ಬದುಕೋದಕ್ಕೆ ಒಳ್ಳೆ ಗುಣ ಇರೋ ಗಂಡ ಬೇಕು, ಆದ್ರೆ ಬದುಕೋದಕ್ಕೆ ಒಳ್ಳೆ ಸಂಪಾದನೆ ಇರೋ ಗಂಡ ಬೇಕಲ್ವಾ? ಒಳ್ಳೆ ಸಂಪಾದನೆ ಯಾವಾಗಿರುತ್ತೆ? ಒಳ್ಳೆ ಕೆಲಸದಲ್ಲಿದ್ದಾಗ ತಾನೆ. ನೀವೇ ನಿಮ್ಮ ಮನಸ್ಸಾಕ್ಷಿನ ಒಂದ್ಸಲ ಕೇಳ್ಕೊಳ್ಳಿ ಬಾವ. ಒಳ್ಳೆ ಗುಣ ಇದೆ ಅಂತ ಮಾತ್ರಕ್ಕೆ ಒಬ್ಬ ನಿರುದ್ಯೋಗಿಗೆ ರಕ್ಷಣೆ ಕೊಟ್ಟು ಮದುವೆ ಮಾಡ್ತೀರಾ ಬಾವ? ಇಲ್ಲ ತಾನೆ. ಈಗ ನನ್ನೇ ತಗೊಳ್ಳಿ, ನನಗೆ ಯಾಕೆ ಇನ್ನೂ ಮದುವೆ ಆಗಿಲ್ಲ? ಯಾಕಂದ್ರೆ ನನಗೊಂದು ನೆಲೆ ಅಂತ ಇಲ್ಲ, ಒಂದು ಸಂಪಾದನೆ ಅಂತ ಇಲ್ಲ. ಅಕ್ಕ ಭಾವನ ಆಶ್ರಯದಲ್ಲಿ ಬದುಕ್ತಾ ಇದ್ದೀನಿ, ನಿಮ್ ದುಡ್ಡಲ್ಲಿ ಜೀವನ ಮಾಡ್ತಾ ಇದ್ದೀನಿ. ನನ್ನಂತವನಿಗೆ ಹೆಣ್ಣು ಕೊಡೋದಕ್ಕೆ ಯಾರು ತಾನೇ ಮುಂದೆ ಬರ್ತಾರೆ ಹೇಳಿ? ತನ್ನ ಮಗಳ ಮದುವೆ ಆಗೋನು ಒಳ್ಳೆ ಕೆಲಸದಲ್ಲಿರ್ಬೇಕು, ಒಳ್ಳೆ ಸಂಪಾದನೆ ಮಾಡಬೇಕು ಅನ್ನೋದು ಅತಿ ಆಸೆ ಅಲ್ಲ, ಅನಿವಾರ್ಯತೆ ಹನುಮಂತಣ್ಣ. ಬನ್ನಿ ಸ್ಟಾಕ್ ಜೋಡ್ಸೋಣ.
ಕ್ಷಮೆ ಕೇಳುವಂತ ತಪ್ಪು ನಾವೇನು ಮಾಡಿಲ್ಲ. ಕಳ್ತನ ಮಾಡಕ್ ಬಂದವ್ರನ್ನ ಕಳ್ಳ ಅಂತ ಕರೀದೆ ಕರೆದು ಕಾಫಿ ಟೀ ಕೊಡ್ಬೇಕಾಗಿತ್ತಾ?
ಕಳ್ತನ ಕಳ್ತನ ಅಂತ ಹೇಳ್ಬೇಡಿ ಸರ್. ಇವತ್ತು ರಾಖಿ ಹಬ್ಬ, ತನ್ ಕೈಯಾರೆ ಮಾಡಿದ್ ರಾಖಿನ ಹೇಗಾದ್ರೂ ಮಾಡಿ ಅಣ್ಣಂದಿರ ತಲುಪಿಸ್ಬೇಕು ಅಂತ ಕಾರ್ ಒಳಗೆ ಇಡಕ್ ಹೋಗಿದ್ರು. ಇದನ್ ಕಳ್ತನ ಅಂತಾರ? ದ್ವೇಷ ಸಾಧಿಸೋರ್ಗೆ ರಕ್ಷೆ ದಾರ ಕಟ್ಬೇಕು ಅನ್ಕೊಳ್ಳೋ ತಪ್ಪಾ? ಹೇಳಿ ಸರ್. ಇಷ್ಟೆಲ್ಲ ಆದ್ಮೇಲೂ ನಮ್ಮ ಅತ್ತೆ ತಪ್ಪು ಮಾಡಿದಾರೆ ಅಂತ ನಿಮ್ಗೆ ಅನಿಸ್ತಾ ಇದ್ರೆ ನಾನ್ ಸಾರಿ ಕೇಳ್ತೀನಿ, ಕ್ಷಮಿಸ್ಬಿಡಿ.
ಇಷ್ಟು ವರ್ಷ ನಿಮ್ ಮನ್ಸಲ್ಲಿ ಗೋಡೆ ಕಟ್ಟಿದ್ ಸಾಕು, ಈಗ ಈ ರಾಖಿ ಆದ್ರೂ ಕಟ್ಕೊಳ್ಳಿ. ಇನ್ನೊಂದ್ಸಲ ನಮ್ಮ ಅತ್ತೆ ಬಗ್ಗೆ ಸುಳ್ ಸುಳ್ಳು ಆರೋಪ ಮಾಡಿದ್ರೆ ಅವ್ರ ಸೊಸೆ ಆಗಿರೋ ನಾನು ಸುಮ್ನೆ ಇರಲ್ಲ.